ಕೇಳ್ಬೇಕಂದ್ರೆ ಮಾತ್ರ ಮುಂಡಿ ಬಡ್ಡಾಗ ಹುಂಜ ಹುಂಜ ಡಬ್ಬಕ್ದಂಗ ಆಗಿರ್ಬೇಕು ಹಾಡಿಗೆ ಯಾವ್ದು ಈ ಹುಂಜನ ಹೌದು ಒಂದು ನಡೀತಾ ಯಾಕೋ ನಡೀತಾರ ಮುಂದಿಲ್ಲ ಕೆಲಸ ಟೈಮ್ ಆಯ್ತು ಮಾಡ್ತೈತಿ ಏನ ಮತ್ತ ಅದಕ್ಕೂ ಟೈಮ್ ಆಯ್ತು ಕೂಗಿ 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 ಆಯ್ತು ಖರೇ ಕೆಲ್ಸಕ್ಕೆ ಬರಲಿಲ್ಲ ಯಾಕೋ ಖಾಲಿ ಕೂಗುದು ಬರೇ ಖಾಲಿ ಕೂಗಿತಂದ್ರೆ ಒಂದ್ ದಗದ ಮಾಡುದ ಹೆಂಗ ನೌಕರ್ ಸೂರ್ಯಕ್ಕೆ ಬೊಗಣೆಗೆ ಇಡುದು

ಈಗ ಹತ್ತಾರ ಇದ್ರೊಳಗ ಆತ್ಮಾರಾಮ ಯಾವಲ್ಲಿ ಬತ್ತು ಬರೀ ರಾಮತ್ಮತ್ ಅಳು ಹುಡುಗರ ಕೈಯಾಗ ಲಾಲಿಪಾಪ್ ಕೊಟ್ಟ ಮಾಡ್ಲಾಕಿದ್ಯಾ ನಮಗ ಏನ್ ಇದನ್ ಎಂಟ್ರದಾರ್ನಿ ಆತ್ಮಾರಾಮ ಅಲ್ಲ ಅಲ್ಲ ಎದಕ್ಕ ಆತ್ಮಾರಾಮ ಅಂದರು ನನ್ನ ಒಳಗಿರುದು ಆತ್ಮನೆ ನಿನ್ನ ಒಳಗಿರುದು ಆತ್ಮನೆ ಇವು ಎರಡು ಒಂದ ಇವು ಆತ್ಮರಾಮ ಇದು ಅದಕ್ಕೆ ನಮ್ಮ ಒಂದು ಸಾಹಿತ್ಯ ಹೇಳ್ತಾಳ ಹೌದು Bye. Bye. ಇದನ್ನ ಮಾಡ್ಬೇಕು ಇದನ್ನ ಮಾಡಬೇಕಾತಿ ಇಲ್ಲ ಅದಕ್ಕೆ ಬಟ್ ಹೆಚ್ಚಿ ಮಾತಾಡೋದಲ್ಲ ನೋಡು ತನಗ ಕುನಿಲಕ ಬರ್ಲಿಕ್ಕ ನೆಲ ಡಾಂಗ್ ಕೈ تنಬೇಡ ಹೌದು ಯಾಕಪ್ಪ ಅಂದ್ರೆ ಹೆಂಗ ಆ ಒಂದ ಮಾತು ಹೇಳತೆನ ಹೆಂಗ್ ಹೇಳ್ತನ್ರಿ ನಿಮ್ಮ ಹೇಮರಟ್ಟಿ ಮಲ್ಲಮ್ಮ ಹಾ ಹಾ ನಮ್ಮ ಮಲ್ಲೈನ ಯಾಕೆ ನೆನದಾಳಕಿ ಆ ಮಲ್ಲೈನ ನಮ್ಮ ಮಲ್ಲೈಗೆ ಅದು ನಮ್ಮ ಮಲ್ಲೈನ ಎಲ್ಲಾ ಕೊಟ್ಟನ ಅಂತ ನೋಡು ವಿಷಯ ಹೆಂಗ ಹೆಂಗ ನಾ ಇತ್ತ ನೀ ಇದ್ದಲ್ಲಿ ನಾ ಬರ್ಬೇಕ ಆದ್ರೆ ನಿನ್ನ ಹಂಗಿಲ್ಲ ಹೆಂಗ ನಾ ಇದ್ದಲ್ಲಿ ನೀನಾಗೆ ಬಂದದಿ ಅಂದ್ರ ಅದು ಹೆಣ್ಣು ಮಕ್ಕಳದ ಒಂದ್ ಅಕ್ಕಿ ಅಂತ ಅಕ್ಕಿಯಲ್ಲಿ ಇರುವಂತ ಭಕ್ತಿ ಭಕ್ತಿ ಅಕ್ಕಿಯಲ್ಲಿ ಇರುವಂತ ಭಕ್ತಿಗೆ ಮೆಚ್ಚಿ ಮೆಚ್ಚಿ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕೊಡ್ತಿದ್ದೇವ ಮಲ್ಲಯ್ಯ ಮಲ್ಲಯ್ಯ ಬರ್ಕಾರು ನನ್ನ ಕಲ್ಲಯ್ಯ ನಮ್ಮ ಕೈಯಾಗ ಸಿಕ್ಕ ಶಿವನಿಗೆ ಊರಾಗ ನೀ ಇಲ್ಲಯ್ಯ ಹೌದು ತಂಗಿ ನೋಡು ನಮ್ಮ ಮನೆಗೆ ಬಂದ ರಾತ್ರಿ ಬಾರಾದಾಗ ಕೆಟ್ಟ ಬೀಸಿ ಕೊಟ್ಟ ಚೀಲಾ ತುಂಬಿ ಇಟ್ಟವ್ನು ನೀನ್ ನಿನ್ನ ತಕನ ಬಂದಿಲ್ಲ ಬೀಸಿ ಕುಡಬಾರ ಬಂದ ನೀನಾಗೆ ಬಂದಿ ಯಾಕೆ ಬಂದಿ ಮೈ ಇದು ಅಂದ ಅಕ್ಕಿ ಭಕ್ತಿಗೆ ನೆಚ್ಚಿ ಅಕ್ಕಿ ಸಂಗಾಟ ಸಂಗಾಟ ಅಡಿವ್ಯಾಗ ದನ ಕಾಯ್ತಿ ಮಲ್ಲವನ ಕೈಯಾಗ ಸಿಕ್ಕ ಎರಡನೇ ಮಾತಾ ಮಲ್ಲಮ್ಮನ ಭಕ್ತಿಗೆ ಹೆಚ್ಚಿ ಹೊತ್ತಿದ ಅಂಬಲ ಅಂಬಲಿ ಕುಡದ ನೀನ ಅದೇ ಮಲ್ಲಮ್ಮನ ಭಕ್ತಿಗೆ ಮೇಚಿ ಯಾವ ನಾಗಮ್ಮ ಮತ್ತ ಪದ್ಮಮ್ಮ ಇಬ್ಬರು ಕೂಡಿ ಬೆಂಕಿ ಜೋಳಿಗೆಯಾಗಿ ಹಾಕಿದ್ರ ಬೆಂಕಿ ಜೋಳಿಗೆಯಾಗ ಸುರ್ಕೊಂಡಿಸ ತಿರುಗಿದಾವನು ನೀನ

ಯಪ್ಪಾ ವೈದ್ ಹೊತ್ತಿರೋ ಕಡೆ ಎಲ್ಲಿ ದಾರಗಿರಿ ಕಡ್ಗ ಅಂತ ತಾನೇ ಹೋಗ್ತಾನ ಅಲ್ಲ ಎಷ್ಟೋ ದೇಶದ ಭಕ್ತರು ಹೋಗ್ತಾರೆ ಶ್ರೀಶೈಲಕ್ಕ ಹೋಗ್ತಾರೆ ಹೋಗ್ತಾರೆ ಡೈರೆಕ್ಟ್ರ ವಾದಂಥ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನ ದರ್ಶನ ಆಗಂಗಿಲ್ಲ ಆಗೋದಿಲ್ಲ ಆಗುದ್ರ ನಮ್ಮ ಮನ್ಯಾಗ ಯಾವಿಗೆ ದರ್ಶನ ಆಗಲಿಲ್ಲ ನಾನೇ ನೌಕರ ಆಗಂಗಿಲ್ಲ ಆಗುದಿಲ್ಲ ಆಗುದಿಲ್ಲ ಅದಕ್ಕೆ ಟೈಮ್ ಐತಿ ಹೆಂಗ ಪ್ರಥಮದೊಳಗೆ ದೇಶದೊಳಗೆ ಹೋಗುವಂತ ಭಕ್ತರು ಎಲ್ಲ ಮಾಡಿರುವಂತ ಪಾಪ ತೊಳ್ಕೊಲಾಕ ಅದ ಮೊದಲು ನಮ್ಮ ಪಾತಾಳ ಗಂಗವ್ ಹೋಗ್ಬೇಕು ಭೇಟಿ ಆಗಬೇಕು ಆಕಿದ್ಯಾಕ ಹೋಗಿ ಹೋಗಿ ಆಕಿ ದ್ಯಾಕ ಮೂರು ಸಲ ಮುಣಿಗಿ ಹಿರಿಯಾಗ ಮುಣಿಗಿ ಮೂರು ಸಲ ಏನ್ ಅದ ಪಾಪ ತೊಳೆದ ಬೆಳಕದ ಬೆಳಗ ಆಮ್ಯಾಲಪ್ಪ ಮದಲ ಹಿಂದುಗಡೆ ಖರೆ ಮೊದಲು ನಿಮ್ಮ ಅಪ್ಪನ ಟಿಕೆಟ್ ನನ್ನ ಕೈಯಾಗೆ ಬುಕ್ ಆಗ್ಬೇಡಬೇಕು ಚೆಕ್ ಆಗಬೇಕು ಹೌದು ಹೌದು ಚಕ್ಕ ಹೌದು ಬುಕ್ಕ ಎಲ್ಲ ನಮ್ಮ ಕಡೆ ನಡೆ ಛಕ್ಕ ಹರಿ ಪಕ್ಕ ಪಕ್ಕ ಹರಿ ನಡೆಯಲಿದ್ದಂಗಿ ನೀತಿಯಲ್ಲಿ ನಲ್ಲೋರ ನಿಂಬ್ಯಾಕಾ ಮುಕ್ತಿ ಪಾಂಡಾಳಕ ನೀತಿಯಲ್ಲಿ ನಲ್ಲೋರ ಮುಗಿ ಕಂಡಾಳ ನೀರಿಯಲ್ಲಿ ನಲೋ ಮುಕ್ತಾಳಿಯಲ್ಲಿ ಆ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೋರ ನಿಂಬ್ಯಾಕಾ

ಅಯ್ಯ ಮಿರಾರ್ ಕಡೆ 5 ಗಂಟೆ ಆಯ್ತು ಕರೆ ಅಂದ್ರು ಜಗತ್ತಿ ಹಂಗ ಹೇ ಯಾಕಂದ್ರೆ ಹ್ಮ 5 5 ಇರ್ಲಿ ಅಂತ ಹೇಳಿ ಹೌದು ಸಾನದ ಒಂದು ಖಾಲಿ ಹಾರಿ ಮಂಗಳಾರತಿ ಮಾಡಬೇಕಲ್ಲ ಅಂತೀವಿ ಅದಕ್ಕ ಹೇಳಿ ಅವರೊಂದು ಮಾತು ಹೇಳಿ ಬಟ್ ಗಡಿ ಬುರ್ಲಿ ಮಾಡಿ ಇರ್ಲಿ ಬಿಡು 8 ರ ಬುರ್ ಕಳಿತಿರೆ ಈಗ ಏನ್ ಹೇಳ್ತೀಯಾ ಹಂಗೇ ಪಾಲ ಪಾಲೆ ನಂದತಿ ಒಂಟ ಪಾಲ ನಿಂದತಿ ಒಂಟ ಪಾಲದಾಗನ ಏನೇನು ಏನೇನೋ ಆಗಿ ಹೋಗ್ಯಾತೆ ಹೇಳ್ತೀಯಾ ಎಲ್ಲ ಆಗ್ಯಾತೆ ಕುದಿಸಿಐತಿ ಆಕಿಗಿ ಎಂಟ ಪಾಲದಾಗ ಹೆಣ್ಣ ಕಾಮಾಟದೊಳಗ ದೊಡ್ಡದೈತಿ ಈ ಗಂಡ ಬರೇ ಒಂಟ ಪಾಲ್ನ ಅನಾಂಟ್ಲೇನ ನಿನಗ ಮೂರ್ ವರ್ಷ ದೊಡ್ಡವನು ಮಾಡಿಟ್ಟಾರ ಯಾಕ ಯಾಕ ಹುಡುಗಿ ಬಡತಕ್ಕ ಹುಡುಗ ತಡದ್ ನಡೀಲಿ ಅಂತ ಹೇಳಿ ಮೂರ್ ವರ್ಷ ದೊಡ್ಡವನು ಮಾಡಿಟ್ಟಾರ ಅದಕ್ಕ ನಿನಗೆ ಇಪ್ಪತ್ತೊಂದ್ ಇಟ್ಟಾರ ಅಕ್ಕಿಗೆ ಹದಿನೆಂಟಿಟ್ಟಾರ ಇಟ್ಟ ಬಡತಕ್ಕ ಆಸಿಗೆ ಹಾಲಕ್ ಹೋಗಿ ಬಿದ್ದಾವ್ ಗಂಡ ಹಾಡೋರು ಬರ್ಲಿ ಮಳ್ಕಾಲ ಒಳ ಚೊಂದ ಆಗ್ಯಾವ್ರಿ ಇನೋ ಒಂದ್ ಮಾ ಹೆಂಗವ ಆಕಿಗಿ ಅಟ್ಟ ಆ ಇವಂಗು ಅಟ್ಟ ಇದ್ರ ಇಬ್ರಗಿ ಒಂದ ಲೆಕ್ಕಲಿ ಇಟ್ಟಿದ್ರಂದ್ರ ಗಟ್ಟಿ ಇಬ್ರಿಗೆ ಒಂದ ಏಜ್ ಇತ್ತಂದ್ರನ ಏನ ಆಕಿತ್ತು ಮುಂದಿನ ಮಳ್ಕಾಲ ಬಟ್ಟಿ ಹಿಂದ ತಿರ್ಗತಿತ್ತು ಇವ್ ಬರ್ತಿತ್ತು ಐ ಹಾಡ್ಲಾಕ ಇಲ್ಲ ಮತ್ತ ಇನ್ನೊಂದ್ ಮಾ ಅಂತ ಹೇಳ್ದ ಏನತ್ರೀ ಆ ಹೇಳಿದಿಲ್ಲ ನಮಗ

ಗತಿಯಾಗಿ ಬಂದರಿ ನಮ್ಮನೆಯ ಕತಿಗೆಡಿ ಶಿವನಾಗ್ಯಾರಿಯಲು ಯತಿಯಾಗಿ ಬಂದರಿ ನಮ್ಮನೆ ತನಗೆ ಕತಿಗೆಡಿ ಶಿವನ ಗಾರಿಯಲು ಯಾ ಬಿಕ್ಕಿ ಬೇಡಿದಿ ಬಹುಶಃ

ആ കച്ചിയ കല്മ ഇവരോ ന ಚಂದ್ರನಿ ಎಲ್ಲೂರ ಅಮಕ್ಯಾಲೆ ಎಲ್ಲೂರ ಅಮಕ್ಯ ಬಾರಿ ಎಲ್ಲೂರ